ದಲಿತ ಸಿಎಂ ಬೇಕು ಅಂತಕ್ಕಂಥ
ಮುಂದಿನ ಮುಖ್ಯಮಂತ್ರಿ ಮತ್ತೆ ಸಿಎಂ ಸ್ಥಾನ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ
ಬೇಕು ಅಂತಕ್ಕಂಥ ಕೂಗು ಸಾಮಾಜಿಕ ಜಾಲತಾಣಗಳಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ.
ಸದ್ಯಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅವರೇ ಮುಂದುವರಿತೀವಿ ಅಂತ ಬೇರೆ ಹೇಳಿದ್ದಾರೆ, ಮುಂದುವರಿಲಿ, ಮುಂದೆ ನೋಡೋಣ.
ಅವ್ರು ಬಿಟ್ಕೊಡೋದಾದ್ರೆ ನೀವು ನಿಮ್ಗೊಂದು ಬರ್ಬೋದು.
ಬಿಟ್ಕೊಡೋ ಪ್ರಶ್ನೆ ಬಂದಿಲ್ಲ ಈಗ, ನಾವೇ
ಆದ್ರೆ
ಈಗಾಗಲೇ ಸಿಎಂ
ಮುಂದುವರಿತೀವಿ ಅಂತ
ಸರ್, ಆದ್ರೆ
ನಾಯಕತ್ವ
ಹೇಳಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ
ಬದಲಾವಣೆ ವಿಚಾರ
ಒಳ್ಳೆ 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 ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡಲಿ.
ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್, ಸಿಎಂ ಆಗ್ಬೇಕು ಅಂತ.
ಸರ್. ದಲಿತ ನಾಯಕರಲ್ಲಿ ಪ್ರಮುಖ ನಾಯಕರಾಗಿ ನೀವು ಗುರುತಿಸ್ಕೊಂಡಿದ್ದೀರ, ನೀವು ಸಹ ಮುಖ್ಯಮಂತ್ರಿ ಸ್ಥಾನದಲ್ಲಿ ರೇಸಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವರು 2 ವರ್ಷ ಕಂಪ್ಲೀಟ್ ಆದಾಗ ಹೇಳಿದ್ರೆ
ಖಾಲಿ ಇಲ್ಲಲ್ಪ, ಏನು ಮಾಡೋದು?
ಖಾಲಿ ಆದ್ರೆ ಸರ್.
ಇದ್ರೆ ರೇಸಲ್ಲಿ ಇರ್ತೀರ ಸರ್?
ಇಲ್ಲ, ಸದ್ಯಕ್ಕೆ ಆ ವಿಷಯ ಇಲ್ಲ.
ಸರ್.
ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮುಂದುವರಿತಾರೆ. ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದರದ್ದು ಏನಾದರೂ ಬದಲಾವಣೆಗಳ ವಿಷಯ ಸಬ್ಜೆಕ್ಟ್ ನಮ್ಮ ಮುಂದೆ ಇಲ್ಲವೇ ಇಲ್ಲ. ಅದೇನಿದ್ರು ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ನಡಿ.
ಮತ್ತೆ.
ಸರ್, ಈಗ ಸಾಕಷ್ಟು ಜನ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಸರ್, ಸಾಕಷ್ಟು.
ಸರ್, ಗಾಡಿ ಕಡೆ ಇದೆ.